ಅವ್ನ ಕೈ ಮಾಡ್ಕೊಂಡಿಟ್ಟು ಈ ಥರ ಇಲ್ಲಿ ಬನಾವಟಿ ಮಾಡತ್ತ ನೋಡ್ರಿ ಯಶನ್ ಅಂಗಡಿ ಇದು ದೇವರ ಒಳಗೆ ಈಗ ನೋಡ್ರಿ ಈಗ ಮೂವತ್ತೆರಡು ಕಿಲೋ ಕೊಟ್ಟಿನ ಈ ಮನುಷ್ಯ ಈ ಖಾತದಾಗಿ ಚೆಕ್ ಮಾಡ್ತೇವೆ ಮಾಡಪ್ಪ ಸೊಸೈಟಿ

ಏನ್ ಸ್ಟ್ಯಾದ ಬರ್ತಾರೆ ಎದ್ ಕಮ್ಮಿ ಕೊಡೋದ್ರಿ ಅವ್ನಿಗೆ ತಿಳಂಗಿಲ್ಲ ಮನುಷ್ಯ ತಿಳಂಗಿಲ್ಲ ಅಂತ ಹೇಳಿ ಕಮ್ಮಿ ಕೊಡ್ತೀರಿ ಎಲ್ಲರಿಗೂ ಎಲ್ಲರಿಗ ಕೊಡ್ತಿ ಗೊತ್ತದ ನನಗ ಜನ ಬಂದ ಹೇಳದ್ರಿ ಏನ್ ಹೇಳಿದ್ರು ರೈತ ಬಡಪ್ಪ ರೈತ ಏನ್ ಹೇಳಿ ಏನ್ ನಾವು ನಮ್ದು ಅಟ್ಟಿ ಕೊಡ್ತಾರೀ ಹಾ ನಿನ್ ಕಮ್ ಕೊಡ್ತಿಲ್ಲ ನಿನ್ ಕೇಳ ನೀ ಹೋಗ್ತಿ ನೀನ್ ಏನಾದ್ ಇದರ್ಬೇಕಿಲ್ ಅದಕ್ ಬಂದು ಹೇಳ ಹಾ ಯುದ್ಧ ಕಡೆ ಬಂದ್ ಹೇಳ್ತೈತಿ ನಿಮ್ಮದವರು ನಮ್ಮಂಗೆ ಹೆಂಗೆ ನಮ್ಮಂಗಿದ್ರೆ ನೀವನಿಗೆ ಎರಡು ಕಿಲೋ ಅಕ್ಕಿ ಕಮ್ ಕೊಡತ್ತಿ ಇವನಿಗೆ ನಾ ಮೂರು ದಿನ ಉಪವಾಸಿ ಬೀಳ್ತಾನ ಇವ ಏನ್ ಮನಿದು ಕೊಡ್ತಾರೆ ಇವರು ಅವ್ದೇನು ಮಾತಾಡ್ತಾನ ಪಾಪ ಅದು ತಿಳಿದಾಗ ಮನುಷ್ಯಗೆ ಗುಚ್ ಮಾಡ್ಲತ್ತೀರಿ ಇಲ್ಲಿ ರೇಷನ್ ಅಂಗಡಿಯಾಗ ಯಾಕೆ ಗೊತ್ತಿರಕ್ಕದ್ರಿ ನೀವು ನೀವು ಯಾಕೆ ಕಮ್ ಕುಡತ್ತೀರಿ ನಿಮ್ಮ ಮುಂದೆ ಪ್ರೂಪ ಅದ ಹೇಳಿರಿ ಆ ಇಲ್ಲ ನಿಮ್ ಮುಂದೆ ಪುರುಪದಲ್ಲ ಹಿಂಗ ಪುರುಪದಲ್ಲಿ ಮನುಷ್ಯ ಆದಲ್ಲ ನಾವು ಅದಕ್ಕೆ ಗಪ್ಸಿ ಬಂದಿದ್ ಪನ್ನಾಸ್ ಕಿಲೋ ಕಿಲಿ ಇಪ್ಪತ್ ಕಿಲೋ ಇದೀರಿ ಅವ್ರಿಗೆ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲಾ ತೊಕೋತಾರ ಕಡೆ ಅವರಿಗೆಲ್ಲ ಸೂಟ ಒಂದ್ ಚಿರಿಗಿಟ್ಟಿ ರಾಚಾರ ಎಲ್ಲ ಬಂದಿರ್ತದೆ ಅವ್ರೇನ್ ಮನಿ ಕೊಡಂಗಿಲ್ಲ ಕಡಿಮೆ ಬಂದ್ರು ನೀವ್ ಶಾರ್ಟೇಜ್ ಅಲ್ಲಿ ತೋರಿಸ್ತೀರಿ ಅದು ಇವ್ರಿಗೆ ಸಂಬಂಧ ರೀ ನೋಡ್ರಿ ಬಂಧುಗಳೇ ಈ ಚೀಲ ಒಳಗ ಕಡಿಮೆ ಬಂಧು ಹೇಳ್ತಾರ ಹೇಳುತ್ತಾರೆ ಈ ವ್ಯಕ್ತಿ ಏನ್ ಸಂಬಂಧ ಲೇಷನ್ ಕಾರ್ಡ್ ಇರೋನು ಗೆನ್ ಸಮುದಾಯ ಹಾ ಮತ್ತೆ ನೀನು ಒಬ್ಬರಿಗೆ ಸಮುದಾಯ ಕಡಿಮೆ ಹೇಳಿದೆ ಬರ್ತ ಕಮ್ಮಿ ಕಮ್ಮಿ ಕುಡ್ತಾರ ಕಮ್ಮಿ ಕುಡ್ತ ಅಂತ ಹೇಳಿದೆ ಅದೇ ನಾವು ಹೇಳಿದ ಕಡೀಮ ಎಲ್ಲ ಕುಡಬೇಡ ಹಾ ಮತ್ತ ಅದು ಹಂಗಾದ್ರೆ ದೂರಸೋ ನಿನ್ನ ಕುಡಬೇಡ ಅಂತ ನೀನು ಗೊತ್ತದಿಲ್ಲ ಮತ್ತೆ ನೀ ಹೇಂಗೆ ಮತ್ತೆ ಸಪೋರ್ಟ್ ಆಗಿ ನಿಮ್ ಲಿಂಬುರಿಗೆ ಜನರಿಗೆ ಎಲ್ಲ ಕೋನ ಹಾ ನೋಡಿ ಲಿಂಬುರಿಗೆ ಊರ ಎಲ್ಲರಿಗೂ ಗೊತ್ತಾ ಇಲ್ವಾ ಲೇಷನ್ ಕಡೀಮ ಕುಡೋ ಊರಾಗ ಗೊತ್ತಿದ್ರು ಅವರು ಹಂಗೆ ಹೋಯ್ತಾರೆ ಅಂದ್ರೆ ಅವರಿಗೆ ಗೊತ್ತಿಲ್ಲ ಅಂತ ಈ ಬನವಟ್ಟಿ ನೋಡ್ರಿ ಇದು ಸೊಸೈಟಿ ಒಳಗ ನೋಡ್ರಿ ಕಡಿಮೆ ಕುಡ್ತಾರ ಹೇಳಿ ಕುಡ್ಲತ್ತಾರೋಡ್ರಿಂಬ ಒಳಗ ಗೊತ್ತಿಲ್ಲಾರ ಜನರಿಗೆ ಹೆಂಗ್ ಬುಚ್ಚು ಮಾಡತ್ತಾರೀ ಹೇಳಿ ಹೇಳಿ ರೊಕ್ಕ ರೊಕ್ಕ ರೊಕ್ಕಿರ್ಬೇಕಲ್ಲ ರೊಕ್ಕ ಇಡ್ತಾರೀ ರೀ ರೊಕ್ಕ ರೇಡದ ಬರೀ ಕಡಿಮೆ ಕೊಡ್ತಾನ

ಗೊತ್ತದಲ್ಲ ಕಡಿಮೆ ಕೊಡ್ಕೋತೆ ಬಂದಾನೆ ಇನ್ ಎರಡು ದಿನ ಇಟ್ಟು ಇಟ್ಟಿದ್ ಎಷ್ಟು ಎರಡು ದಿವಸ ಎರಡು ದಿವಸ ಐತಿ ಎಲ್ಲ ವ್ಯವಸಾನ ಅವನ್ ಹಿಡ್ದೆ ಕಡಿಮೆ ಕೊಡ್ಲತ್ತಲ್ಲ ನೋಡಿದ್ ಇಟ್ಟು ದಿವಸ ಹಿಡಿದ್ವಿ ನೀನು ಕಡಿಮೆ ನೀನು ಮೋಸ್ ಮಾಡ್ಕೋತೆ ಬಂದ ನೋಡಿ ವ್ಯಾನ ಅಂಗಡಿ ಎಲ್ಲಿಂದ ದೇವ್ರ ಮುರುಗಿ ಊರಿ ಹೆಸರೇ ದೇವ್ಲಿಮುರುಗಿ ಇಲ್ಲೇ ಮಂದಿಗೆ ಅನ್ಯಾಯ ಮಾಡ್ತಾರೆ ಮೋಸ್ ಮಾಡ್ತಾರೆ 那肯定不贪。